ಸರ್, ಈ ಸಿನಿಮಾ ಇವನ್ ಮೀಡಿಯಾ ಮೀಡಿಯಾ ಫ್ರೆಂಡ್ಸ್ಗೂ ಇವನ್ ನಮ್ಗಳಿಗೂ ಕೂಡ ಓಪನ್ ಆಗಿ ಕ್ಯಾಮ್ರಾ ಮುಂದೆ ಹೇಳಬೇಕು ಅಂದ್ರೆ ಇದು ತುಂಬಾ special cinema sir, Yuva cinema.
Thank you.
And ನೀವು ಕೂಡ ಸ್ಪೆಷಲ್. ನಾವೆಲ್ಲರೂ ಕೂಡ ನಿಮ್ಮನ್ನ ತೆರೆಯ ಮೇಲೆ ನೋಡೋದಕ್ಕೆ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ ಸರ್. ಯಾಕಂದ್ರೆ ನಾನು ಆಗ್ಲೇ ಹೇಳ್ತಿದ್ದೆ, ಇದೊಂಥರ ಎಮೋಷನ್ ಅಂತ ನಾವು ಸ್ವೀಕಾರ ಮಾಡಿದೀವಿ. ಫೈನಲಿ ನಿಮ್ಮನ್ನ ಪ್ರೀತಿ ಮಾಡುವಂತ ಅಷ್ಟೂ ಅಭಿಮಾನಿಗಳಿಗೆ ಇಪ್ಪತ್ತೊಂಬತ್ತು ಉತ್ಸವಕ್ಕೆ ಕರೆದ್ಬಿಡಿ ಸರ್ ನೀವು.
First of all thank you, ಇಷ್ಟು ಚೆನ್ನಾಗಿ ಇಷ್ಟು ಒಳ್ಳೆ ಮಾತು ಹೇಳಿದ್ರಿ ನೀವು. ಇಪ್ಪತ್ತೊಂಬತ್ತನೇ ತಾರೀಕು ನನ್ನ ಮೊದಲನೇ ಸಿನಿಮಾ ಯುವ ಚಿತ್ರ ರಿಲೀಸ್ ಆಗ್ತಾ ಇದೆ. ಇಡೀ ತಂಡ ಸೇರ್ಕೊಂಡು ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ಆ್ಯಂಡ್ ಪ್ರತಿಯೊಂದು ಏಜ್ ಗ್ರೂಪ್ಗೂ ಇಷ್ಟ ಆಗುವಂಥ ಸುಮಾರು ವಿಷಯಗಳಿದೆ ಈ ಸಿನಿಮಾದಲ್ಲಿ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಮ್ಮನ್ನೆಲ್ರಿಗೂ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ನಾವು ಮತ್ತೆ ಸಕ್ಸಸ್ ಮೀಟಿಗೆ ಸೇರೋಣ ಸರ್.
ಎಸ್.
Thank you. ಇಷ್ಟು ಉತ್ತೇಜನ ಪೂರ್ವಕ ಮಾತುಗಳು ನಿಮ್ಮ ಮಾಧ್ಯಮದಿಂದ ಬರ್ತಿರೋದು, ಜನಗಳಿಂದ ಬರ್ತಿರೋದು ನಮಗೆ ಅದೇ ಶಕ್ತಿ. ರೇ ಆಫ್ ಹೋಪೇ ಅದಲ್ಲ. ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾಗೆ ಹೋಗ್ಬೇಕಾದ್ರೆ ಇದೇ ಆಸಕ್ತಿ, ಜನ ಮೆಚ್ತಾರೆ, ಜನ ಇಷ್ಟಪಡ್ತಾರೆ, ಆ ಹೋಪಲ್ಲೇ ನಾವು ಬದುಕೋದು, ಆ ಹೋಪಲ್ಲೇ ನಾವು ಸಿನಿಮಾ ಮಾಡೋದು. ಸೊ ಈ ಸಿನಿಮಾ ನನಗೂ ತುಂಬ ಸ್ಪೆಷಲ್ ಸಿನಿಮಾ, ಗುರುಗೂ ಸ್ಪೆಷಲ್ ಸಿನಿಮಾ, ನಾವು ಓವರಾಲ್ ತಂಡಕ್ಕೆ ನಾವೆಲ್ಲ ತುಂಬ ಆ್ಯಂಟಿಸಿಪೇಟೆಡ್ ಆಗಿ ಮಾಡಿರುವಂಥ ಸಿನಿಮಾ. ನಾವು ನಮ್ಮ ಮ್ಯಾಕ್ಸಿಮಮ್ ಶ್ರಮವನ್ನು ಶ್ರಮವನ್ನು ಹಾಕಿದ್ದೀವಿ. ಸೊ ನೀವೆಲ್ಲರೂ ಇಪ್ಪತ್ತೊಂಬತ್ತನೇ ತಾರೀಕು ಕುಟುಂಬ ಸಮೇತ ಥಿಯೇಟ್ರಿಗೆ ಬನ್ನಿ. Will celebrate togetherness, ಆ ಫ್ಯಾಮಿಲಿಯ ಒಂದು ಟುಗೆದರ್ನೆಸ್ನ, ಆ ಫ್ಯಾಮಿಲಿಯ ಒಂದು ಆ ಎಮೋಷನ್ಸ್ನ, ಮಜವನ್ನು, ಆ ಕುಟುಂಬದ ಒಂದು ಮೌಲ್ಯನ ಜೊತೆ ಕೂತ್ಕೊಂಡು ನೋಡೋಣ, ಎಂಜಾಯ್ ಮಾಡೋಣ. ಆ ಮಿಡಲ್ ಕ್ಲಾಸ್ ಬದುಕಿನ ಒಂದು ಅದ್ಭುತ ಎಕ್ಸ್ಪೀರಿಯನ್ಸ್ನ, ಟೆಕ್ನಿಕಲಿ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ನ ಮಾಡಿ ಕುಟುಂಬ ಸಮೇತರಾಗಿ ನೋಡಿ. ನಿಮಗಂತ ಮಾಡಿರೋ ಸಿನಿಮಾ, ಕನ್ನಡಿಗರಿಗಾಗಿ ಮಾಡಿರೋ ಸಿನಿಮಾ, ಕನ್ನಡದವರೆಲ್ಲ ಸೇರಿ ಮಾಡಿರೋ ಸಿನಿಮಾ, ಕೈ ಹಿಡಿದು ನಡೆಸಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.